ಲೈಫಲ್ಲಿ ಒಂದು ಹೊಸ ಮನೆಯನ್ನ ಕಟ್ಟಬೇಕು ಅಥವಾ ಇರೋ ಮನೆಯನ್ನ ರಿನೋವೇಟ್ ಮಾಡಬೇಕು, ಸುಂದರವಾಗಿ ಕಾಣೋ ತರ ಒಂದು ಮನೆಯನ್ನ ಚಂದವಾಗಿ ಒಂದು ಕಟ್ಟೋದಿರ್ಬೋದು ಅಥವಾ ಇರೋ ಮನೆಯನ್ನ ರಿನೋವೇಟ್ ಮಾಡೋದಿರ್ಬೋದು, ಈ ತರ ಆಸೆಗಳನ್ನ ಎಲ್ಲರೂ ಕೂಡ ಇಟ್ಕೊಂಡಿರ್ತಾರೆ. ಸೊ ಈಗ ಜಾಸ್ತಿ ಈ ಒಂದು ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಅಲ್ಲಿ ಪ್ರಾಬ್ಲಮ್ಸ್ ಯಾವ್ಯಾವ ಇದನ್ನ ಫೇಸ್ ಮಾಡ್ತಾ ಇದ್ದಾರೆ? ನಂಬರ್ ಒನ್, ಈಗ ಲೇಬರ್ ಪ್ರಾಬ್ಲಮ್ಸ್ ಇರ್ಬೋದು, ವರ್ಕ್ಮ್ಯಾನ್ಶಿಪ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ರು ಅಂದ್ಕೊಂಡಿರೋ ರೀತಿ ಡಿಸೈನ್ ಸಿಗ್ದಲೇ ಇರ್ಬೋದು, ಅಥವಾ ಕಂಪ್ಲೀಟ್ ಆಫ್ ವರ್ಕ್ ಏನ್ ಕ್ವಾಲಿಟಿ ಅಂತ ನಾವೇನ್ ಕರಿತೀವಿ ಅದು ಔಟ್ಪುಟ್ ಆಫ್ the work ಅವರಿಗೆ ಸಿಗ್ದಲೇ ಇರ್ಬೋದು. ಇಷ್ಟೆಲ್ಲಾ ಕೂಡ ಒಂದು ಪ್ರಾಬ್ಲಮ್ಸ್ ಅನ್ನ ಸಾಕಷ್ಟು ಜನ ಫೇಸ್ ಮಾಡ್ತಾನೆ ಇದ್ದಾರೆ ಇವತ್ತಿನ ಪ್ರೆಸೆಂಟ್ ಸಿಚುವೇಶನ್ಸ್ ಅಲ್ಲಿ. ಸೊ ನಾನಿವಾಗ ಪ್ರೆಸೆಂಟ್ ಇರ್ತಕ್ಕಂಥದ್ದು ಎಲ್ಲಿ ಅಂತಂದ್ರೆ ಪ್ರಗತಿ ಕ್ರಿಯೇಟಿವ್. ಈ ಒಂದು ಪ್ರಗತಿ ಕ್ರಿಯೇಟಿವ್ ಎಲ್ಲಿದೆ ಅಂತಂದ್ರೆ ನಮ್ಮ ತಿಪ್ಟೂರ್ ತಾಲೂಕಿನ ಹಾಸನ್ ಸರ್ಕಲ್ ಏನಿದೆ, ಹಾಸನ್ ಸರ್ಕಲ್ ನಲ್ಲಿ ಹುಂಡೈ ಶೋರೂಮ್ ಏನಿದೆ, ಕಾರ್ ಶೋರೂಮ್, ಆ ಕಾರ್ ಶೋರೂಮಿನ ಆಪೋಸಿಟ್ ಒಂದು ಬಿ ಎಂ ಆರ್ ಲೇಔಟ್ ಗೆ ಬರ್ತಕ್ಕಂಥ ರಸ್ತೆಯಲ್ಲಿ ಈ ಒಂದು ಪ್ರಗತಿ ಕ್ರಿಯೇಟಿವ್ ಆಫೀಸ್ ಲೊಕೇಟ್ ಆಗಿರ್ತಕ್ಕಂಥದ್ದು. ನಮ್ ಜೊತೆ ಇರ್ತಕ್ಕಂಥದ್ದು ಓಂಕಾರ್ ಸರ್. ಸರ್ ನಮಸ್ಕಾರ.
ನಮಸ್ಕಾರ.
ಸೊ ಈಗ ಸಾಕಷ್ಟು ಒಂದು ಈ ಕನ್ಸ್ಟ್ರಕ್ಷನ್ಸ್ ರಿಲೇಟೆಡ್ ಗೆ ಫೇಸ್ ಮಾಡ್ತಾ ಇರ್ತಕ್ಕಂಥ ಈ ಒಂದು ಪ್ರಾಬ್ಲಮ್ಸ್ ನ ಆ, ಒಂದು ವಿಚಾರಕ್ಕೆ, ಸೊ ಈ ಒಂದು ಪ್ರಗತಿ creative actually interior and constructions related ಇದನ್ನ ಮಾಡ್ತದೆ, ಆ, ಒಂದು ವರ್ಕ್ ಅನ್ನ ಮಾಡ್ತಾರೆ ಅಂತ ಹೇಳಿ ನಾನು ಈಗಾಗಲೇ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ ನಮ್ಮ ಒಂದು Navi Times YouTube ಚಾನಲ್ ನಲ್ಲಿ. ಸೊ ಈ ಪ್ರಗತಿ ಕ್ರಿಯೇಟಿವ್ ಏನಕ್ಕೆ ಬೇಕು ಸೊ ಪ್ರೆಸೆಂಟ್ ಈ ಒಂದು ಇದರಲ್ಲಿ?
ಆ, ನಮಸ್ಕಾರ Naveen sir, welcome to Pragathi Creative. ಈ ಕಾರಣ ಪ್ರಗತಿ ಕ್ರಿಯೇಟಿವ್ ಇರೋದು ಒನ್ ಸ್ಟಾಪ್ ಸೊಲ್ಯೂಷನ್. ಯಾಕೆ, Why because ಪ್ರಗತಿ ಅಂತಂದ್ರೆ ಒನ್ ಸ್ಟಾಪ್ ಸೊಲ್ಯೂಷನ್. ನಿಮ್ಮಲ್ಲಿ ನಮ್ಮಲ್ಲಿ ಬಂದಾಗ ಏನಾಗುತ್ತೆ, ನಿಮಗೆ ಬೇಕಾಗಿರೋಂಥ ಕನಸನ್ನ ನಾವು ನಿಮ್ಮಲ್ಲಿ ಫಸ್ಟ್ ಕೇಳ್ತೀವಿ, ನಿಮ್ದೇನು ಯಾವ ತರ ಬರ್ಬೇಕು ಸರ್, ನಿಮ್ಗೆ ಯಾವ ತರ ನಿಮ್ ಮನೆ ಇರ್ಬೇಕು ಅನ್ಕೊಳ್ತೀರಾ, ಅಥವಾ ನಿಮ್ಗೆ ಯಾವ ಡಿಸೈನ್ಸ್ ಬೇಕು, ಹಾಲಲ್ಲಿ ಯಾವ ಕಲರ್ಸ್ ಬೇಕು, ಹಾಲಲ್ಲಿ ಯಾವ ತರ ನಿಮ್ಗೆ ವಾಲ್ ಪ್ಯಾನಲ್ಸ್ ಬೇಕು, ಕಿಚನ್ ಹೆಂಗ್ ಬರ್ಬೇಕು, ವಾರ್ಡ್ರೋಬ್ಸ್ ಹೆಂಗ್ ಬರ್ಬೇಕು, ಅಥವಾ ನಿಮ್ಮ ಮನೆ ಎಲಿವೇಶನ್ಸ್ ಹೆಂಗ್ ಬರ್ಬೇಕು, ಅಥವಾ ನಿಮ್ಮನೆ ಪರ್ಗೋಲಸ್ ಹೆಂಗ್ ಬರ್ಬೇಕು, ಅಥವಾ ನಿಮ್ಗೆ ಸಿಟ್ ಔಟ್ ಹೆಂಗ್ ಬೇಕು, ಅಥವಾ ಬೆಡ್ ಹೆಂಗ್ ಬೇಕು, ಯಾವ ದಿಕ್ಕಿಗೆ ಬೇಕು, ಬಾತ್ರೂಮ್ ಹೆಂಗಿರ್ಬೇಕು, ಬಾತ್ರೂಮ್ ಏನ್ ಸೈಜ್ ಬೇಕು, ಬಾತ್ರೂಮ್ ಅಲ್ಲಿ ಯಾವ ಟೈಲ್ಸ್ ಹಾಕಿದ್ರೆ ಚಂದ ಇರುತ್ತೆ, ಯಾವ ವಾಲ್ಗೆ ಯಾವ ಕಲರ್ಸ್ ಹಾಕಿದ್ರೆ ಚಂದ ಇರುತ್ತೆ, ಹೆಡ್ ಬೋರ್ಡ್ ಹಿಂದೆ ಯಾವ ಕಲರ್ ಕೊಡ್ಬೇಕು. ಸೊ ಇದು ವರ್ಕ್ಮ್ಯಾನ್ಶಿಪ್ ಅಲ್ಲಿ ಬರುತ್ತೆ. ಆಗೇನಾಗುತ್ತೆ, ನಮ್ಮಲ್ಲಿ ಬಂದಾಗ ಮೊದಲನೇದಾಗಿ workmanship and quality and design and execution. So ಅದೆಲ್ಲನೂ ಒಂದೇ ಸ್ಟಾಪ್ ಅಲ್ಲಿ ಒಂದೇ ಸೊಲ್ಯೂಷನ್ಸ್ ಅಲ್ಲಿ ಸಿಗಂತದ್ದು ಪ್ರಗತಿ ಕ್ರಿಯೇಟಿವ್ ಸರ್ವಿಸಸ್ ಅಲ್ಲಿ.
ಸೊ ಈಗ ಆಫ್ಟರ್ ವರ್ಕ್ ಏನು ಈಗ ನೀವು ಇಷ್ಟೆಲ್ಲ ಹೇಳಿದ್ರಿ, ಸೊ ಡಿಸೈನ್ಸ್ ಆಗಿರ್ಬೋದು, ವರ್ಕ್ಮ್ಯಾನ್ಶಿಪ್ ಆಗಿರ್ಬೋದು, ಎಲ್ಲಾ ಒಂದು ವಿಚಾರಗಳನ್ನ ಹೇಳ್ಕೊಟ್ರು ಹೇಳಿದ್ದೀರಾ ನೀವೀಗ. ಸೊ ನಂತರ ಈ ಒಂದು ಕನ್ಸ್ಟ್ರಕ್ಷನ್ಸ್ ಎಲ್ಲ ಆದ್ಮೇಲೆ ಸೊ ಈಗ ಒಂದು ಕ್ವಶನ್ಸ್ ಇದ್ದೇ ಇರುತ್ತೆ ಸಾಕಷ್ಟು ಜನಕ್ಕೆ, ನಿಮ್ ಕಡೆಯಿಂದ ಅಶೂರೆನ್ಸ್ ಅಂತ ಏನಾದ್ರು ಆ, ಸಿಗ್ತದ ಒಂದು ಕಸ್ಟಮರ್ಗೆ?
ಖಂಡಿ ಖಂಡಿತವಾಗ್ಲಿ ಸರ್, ನಮ್ಮಲ್ಲಿ ಅಶೂರೆನ್ಸ್ ಏನಪ್ಪಾ ಅಂದ್ರೆ ಯಾವುದೇ ಪ್ರಾಡಕ್ಟ್ ನಮ್ಮಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿ ನಾವು ರೆಡಿ ಮಾಡಿ ಅಂತ ಕೊಟ್ಟಿರೋಂಥ ಪ್ರಾಡಕ್ಟ್ಗೆ ಐದು ವರ್ಷ ವಾರಂಟೀಸ್ ಕೊಡ್ತಾ ಇದೀವಿ. ಐದು ವರ್ಷ ಯಾಕೆ ವಾರಂಟಿ ಕೊಡ್ತಾ ಇರ್ಬೇಕಪ್ಪ ಅಂದ್ರೆ ಸರ್ವಿಸ್ ಸರ್ವಿಸ್ ಓರಿಯೆಂಟೆಡ್ ನಮ್ಮ ಕಂಪ್ನಿ ಮಾಡ್ತಾ ಇರೋದ್ರಿಂದ. ಸೊ ನಾಳೆ ನಮ್ಮಲ್ಲಿ ತಗೊಂಡಿರೋಂಥ ವಸ್ತುಗಳು ಕಸ್ಟಮರ್ಸ್ ಯಾವುದೇ ತರದ ತೊಂದರೆ ಆಗಬಾರ್ದು, ಅದರಿಂದ ಕಂಪ್ನಿ ಫೀಡ್ಬ್ಯಾಕ್ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಐದು ವರ್ಷ ವಾರಂಟಿ ಸಹ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಆಲ್ರೆಡಿ ಇದೆ. ಸೊ ನಮ್ಮಲ್ಲಿ ಯಾವುದೇ ಹೊಸದಿರ್ಬೋದು ಅಥವಾ ಹಳೇದು ರಿನೋವೇಷನ್, ಇಂಟೀರಿಯರ್ ಕಿಚನ್ ಇರ್ಬೋದು, ವಾರ್ಡ್ರೋಬ್ಸ್ ಇರೋದು ಇರ್ಬೋದು. ಸೊ ಮಾಡಿಸ್ಕೊಳ್ಳೋದ್ರಿಂದ ಈ ಮೇ ಮಂತ್ ಇಂದ ಜೂನ್ ಜುಲೈವರೆಗೂ ಒಂದು ಇಂಟೀರಿಯರ್ ಮಾಡಿಸ್ಕೊಂಡ್ರೆ ಒಂದು ಚಿಮ್ನಿ ಫ್ರೀಯಾಗಿ ಪ್ರೊವೈಡ್ ಮಾಡ್ತದೆ company.
Sir, thank you very much sir for the information.
Thank you sir, welcome.
So ನೀವಿಲ್ಲಿ ಪ್ರಗತಿ ಕ್ರಿಯೇಟಿವ್ ಆಫೀಸ್ಗೆ ಬಂದ್ರೆ ನೋಡಿ, ಇಲ್ಲಿ ಡಿಸ್ಪ್ಲೇ ಕೂಡ ನೀವು ನೋಡ್ಬೋದು. ಸಾಕಷ್ಟು ಮಾಹಿತಿಯನ್ನ ಓಂಕಾರ್ ಸರ್ ನಿಮ್ಗೆ ತಿಳಿಸ್ಕೊಡ್ತಾರೆ. ನಿಮ್ಮ ಡ್ರೀಮ್ ಹೌಸ್ ನ ನೀವು ಯಾವ ರೀತಿ ಡಿಸೈನ್ ಮಾಡಬೇಕು ಅಥವಾ ನೀವು ಯಾವ ರೀತಿ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಆ ಒಂದು ಕಂಪ್ಲೀಟ್ ಆದಂತ ಇನ್ಫಾರ್ಮೇಶನ್ ನ ಪ್ರೊವೈಡ್ ಮಾಡಿ ನಿಮ್ಮ ಒಂದು ಡ್ರೀಮ್ ನ ಫುಲ್ಫಿಲ್ ಮಾಡೋದಕ್ಕೆ ಅವರು ಸಹಕಾರವನ್ನ ಕೊಡ್ತಾರೆ ಅಂತ ನಾನು ಹೇಳ್ತಾ, ಕೊಟ್ಟಿರ್ತಕ್ಕಂಥ ಸಂಖ್ಯೆಗೆ ಖಂಡಿತ ಕಾಲ್ ಮಾಡಿ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡೆದುಕೊಳ್ಳಿ. ಒಳ್ಳೆಯದಾಗ್ಲಿ, ನಮಸ್ಕಾರ.